ಅಂಬತ್ತು ವರ್ಷಗಳಿಂದ ಸಲ ನಾನು ಉಡುಪಿ ಕೃಷ್ಣನ್ ಟೆಂಪಲ್ ನೋಡಬೇಕು ಅದು ಇವತ್ತು ಈ ವಿಶೇಷ ದಿನ ದಿವಸ ಆಗೋದು ನನಗೆ ತುಂಬ ಭಾಳ ಖುಷಿಯಾಗಿದೆ ಅದೆಲ್ಲ ಕೃಷ್ಣನ್ ಸ್ಕ್ರೀನ್ ಪ್ಲೇ ಅಂತೀನಿ ನಾನು ಅದು ಬೇರೆ ನಾನು ತುಂಬ ನಾನು ಇಷ್ಟಪಟ್ಟ ಫ್ರೆಂಡ್

ಅರಿ ವರ್ದಿ ಅವಾರ್ಡ್ ವರ್ದಿ ಆಕ್ಟರ್ ನೆಕ್ಸ್ಟ್ ಸರ್ ಲಿಸ್ಟ್ ಹೇಳಗಲ್ಲ ನಿಮಗ ಅವರ್ ಹಾ ಸೋ ಯಾವತ್ತು ಒಂದು ಒಂದು ಅಣ್ಣ ತಮ್ಮಂದ್ರದ್ದು ಒಂದು ಕನೆಕ್ಷನ್ ತರ ಫೀಲ್ ಆಗೋದು ಅವರು ನಮ್ಮ ಮೂರರ ಅನುನ್ ಫೀಲ್ ಯಾವತ್ತು ಅವರು ಅಣ್ಣದರ ಅನುನ್ ಇರಲಿಲ್ಲ ನನಗೆ ಸೊ ಭಾಳ ಟೈಮ್ ಆದ್ಮೇಲೆ ಮೀಟ್ ಮಾಡೋಂತ ಒಂದು ಅವಕಾಶ ಸಿಕ್ತು ರೀಸೆಂಟ್ಲಿ ನನಗೆ ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರು ಸೊ ಭಾಳ ಖುಷಿ ಆಯ್ತು ನಾನು ಈ ಕಡೆನೇ ಇದ್ದೆ ನನಗೂ ಮೊನ್ನೆ ಬರಬೇಕಾಗಿತ್ತು ನಾನು ಅಷ್ಟಮಿ ಬರೋಕ್ಕಾಗಲಿಲ್ಲ ಸೊ ಒಟ್ಟಿಗೆ ಒಂದು ದೇವರ ದರ್ಶನ ಒಂದು ಮಾಡೋಂಥ ಒಂದು ಅವಕಾಶ ಇದೆ ಇವ್ರ ಜೊತೆಗೆ ನಾನು ಇಲ್ಲಿ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ಸೊ ತುಂಬಾ ಖುಷಿ ಆಯ್ತು ಪ್ರಸಾದಲ್ಲಿ ಊಟ ಮಾಡ್ಕೊಂಡು ಹೊರಟು ನೋಡೋಣ ಅದ್ರಲ್ಲಿ ಲಿಸ್ಟ್ ಹೇಳಬಾರ್ದು ಕುಟ್ಟಾಗಿರಲಿ ಸರಿ ಸರ್ ಸರಿ ಸರ್ ಥ್ಯಾಂಕ್ ಯು இந்தியா இண்டியா ரோடு இண்டியா இண்டியா ரோடு இன்னொன்று